ಗೃಹಿಣಿಯರಿಗಾಗಿ ಅಡುಗೆ ಮನೆಯ ಸಲಹೆಗಳು. ಬಾಳೆಹಣ್ಣಿನ ತೊಗಟನ್ನು ಪ್ಲಾಸ್ಟಿಕ್ ಕಾಗದದಿಂದ ಸುತ್ತಿಡುವುದರಿಂದ ಬಾಳೆಹಣ್ಣು ಸಾಮಾನ್ಯಕ್ಕಿಂತಲೂ ಹೆಚ್ಚು ಕಾಲ ತಾಜಾ ಆಗಿ ಉಳಿಯುತ್ತದೆ. ಸ್ಟೀಲ್ ಪಾತ್ರೆಯಲ್ಲಿ ಉಪ್ಪಿನಕಾಯಿ ತೆಗೆದಿಟ್ಟರೆ ಪಾತ್ರೆ ತೂತು ಬೀಳುವುದರಿಂದ ಉಪ್ಪಿನಕಾಯಿ ತೆಗೆದಿರಿಸಲು ಪಿಂಗಾಣಿ ಅಥವಾ ಗಾಜಿನ ಪಾತ್ರೆಗಳು ಬಳಕೆಗೆ ಉತ್ತಮ. ಮೇಣದ ಬತ್ತಿಯನ್ನು ಉಪಯೋಗಿಸುವ ಮುನ್ನ ಕೆಲ ಗಂಟೆಗಳ ಕಾಲ ಫ್ರಿಡ್ಜ್ನಲ್ಲಿರಿಸಿದರೆ ಹೆಚ್ಚು ಉರಿಯುತ್ತದೆ. ತರಕಾರಿ ಹಚ್ಚ ಹಸಿರಾಗಿ ಬಣ್ಣ ಬದಲಾಯಿಸದೆ ಇರಬೇಕಾದರೆ ತಾಮ್ರದ ಪಾತ್ರೆಯಲ್ಲಿ ಬೇಯಿಸಿದರೆ ಬಣ್ಣ ಬದಲಾಗುವುದಿಲ್ಲ. ನಿಮ್ಮ ಮನೆಗೆ ಬಣ್ಣ ಬಳಿಯುವಾಗ ಕಿಟಕಿಯ ಗಾಜಿಗೆ ಬಣ್ಣ ಹತ್ತಬಹುದು. ಬಿಸಿಯಾದ ವಿನೆಗರ್ ದ್ರಾವಣದಿಂದ ತಿಕ್ಕಿದರೆ ಗಾಜಿನ ಮೇಲಿನ ಬಣ್ಣ ಹೋಗುವುದು. ಆಲೂಗಡ್ಡೆಯ ಹೋಳಿನಿಂದ ಬೂಟುಗಳನ್ನು ತಿಕ್ಕಿ ಪಾಲಿಶ್ ಮಾಡಿದರೆ ಬೂಟುಗಳು ಅತ್ಯಧಿಕ ಹೊಳಪಿನಿಂದ ಕೂಡಿರುತ್ತವೆ. ಗೋಧಿ ಹಿಟ್ಟಿನಲ್ಲಿ ಹರಳು ಉಪ್ಪನ್ನು ಹಾಕಿಟ್ಟರೆ ಹುಳು ಹುಪ್ಪಟೆಗಳು ಬರುವುದಿಲ್ಲ. ಕೊಳೆಯಾಗಿರುವ ಕಾರ್ಪೆಟ್ ಮೇಲೆ ಸ್ವಲ್ಪ ಅಡುಗೆ ಸೋಡಾ ಚೆಲ್ಲಿ ಸ್ವಲ್ಪ ಸಮಯದ ಬಳಿಕ ಅದನ್ನು ವ್ಯಾಕ್ಯೂಮ್ ಕ್ಲೀನರ್ನಿಂದ ಕ್ಲೀನ್ ಮಾಡಿ, ಕಾರ್ಪೆಟ್ಗಳು ಫ್ರೆಶ್ ಆಗಿರುತ್ತವೆ. ರಾತ್ರಿ ಊಟದ ನಂತರ ಮನೆ ಮಂದಿ ಕುಳಿತು ಸುಮಾರು ಅರ್ಧ ತಾಸಿನವರೆಗೆ ವಿನೋದವಾಗಿ ಕಾಲಹರಣ ಮಾಡುವುದು ಒಳ್ಳೆಯದು. ಇದರಿಂದ ಮನೆಯ ಮಂದಿಯಲ್ಲಿ ಸಹಜವಾಗಿ ಉತ್ತಮ ಬಾಂಧವ್ಯವೇರ್ಪಡುತ್ತದೆ. ತರಕಾರಿಗಳನ್ನು ಪ್ರಜೆಗಳು ಬೇಡುವಾಗ ಪ್ರತ್ಯೇಕವಾಗಿ ಚೀಲಗಳಲ್ಲಿ ಬೇರೆ ಬೇರೆಯಾಗಿಡಬೇಕು. ಅಕ್ಕಿ ತೊಳೆದಿಟ್ಟ ನೀರನ್ನು ವ್ಯರ್ಥ ಮಾಡದೆ ಶೇಖರಿಸಿ ಇಟ್ಟುಕೊಂಡು ಗಿಡಗಳಿಗೆ ಹಾಕಿದರೆ ಗಿಡಗಳು ಚೆನ್ನಾಗಿ ಬೆಳೆಯುತ್ತವೆ. ಹುಳಿಯಾಗಿರುವ ಮೊಸರನ್ನು ಬಿಸಾಡುವ ಮೊದಲು ಅದರಲ್ಲಿ ಬೆಳ್ಳಿ ಪಾತ್ರೆಗಳನ್ನು ತೊಳೆದರೆ ಶುಭ್ರವಾಗಿ ಹೊಸದರಂತೆ ಹೊಳೆಯುತ್ತವೆ. ಲೋಟ ಅಥವಾ ಪಾತ್ರೆಗಳು ಗಟ್ಟಿಯಾಗಿ ಸಿಕ್ಕಿಹಾಕಿಕೊಂಡಿದ್ದರೆ ಆ ಭಾಗಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಎರಡು ನಿಮಿಷಗಳ ನಂತರ ತೆಗೆದರೆ ಸುಲಭವಾಗಿ ಬಂದು ಬಿಡುತ್ತದೆ. ಮರದಿಂದ ತಯಾರಿಸಿದ ಸಾಧನಗಳನ್ನು ಬಿಸಿಲಿಗೆ ಇಟ್ಟು ಒಣಗಿಸುವುದಾಗಲಿ, ನೀರಿನಲ್ಲಿ ತೋಯಿಸುವುದಾಗಲಿ ಮಾಡುತ್ತಿದ್ದರೆ ಅವುಗಳ ಆಯಸ್ಸು ಕ್ಷೀಣಿಸುತ್ತದೆ. ಮರದ ಮಂಚದಲ್ಲಿ ಸೇರಿಕೊಂಡ ತಿಗಣೆಗಳನ್ನು ನಾಶಪಡಿಸುವುದು ಸುಲಭವಲ್ಲ. ಆದ್ದರಿಂದ ಕಬ್ಬಿಣ ಮಂಚ ಬಳಕೆಗೆ ಉತ್ತಮ. ಕಬ್ಬಿಣದ ಮಂಚವನ್ನು ಬಿಸಿಲಿನಲ್ಲಿ ಇಟ್ಟರೆ ಸಾಯುತ್ತವೆ. ಸುಗಂಧ ದ್ರವ್ಯದ ಸೀಸಗಳನ್ನು ಎಸೆಯಬೇಡಿ, ಮುಚ್ಚಳ ತೆಗೆದು ಬಟ್ಟೆಗಳ ನಡುವೆ ಇಟ್ಟುಬಿಡಿ, ವಾಸನೆ ಪಡೆದುಕೊಳ್ಳುತ್ತವೆ. ಉಪ್ಪಿನ ಕಾಗದವನ್ನು ಕತ್ತರಿಸುವುದರಿಂದ ಕತ್ತರಿ ಹರಿತವಾಗುತ್ತದೆ. ಈ ಸಲಹೆಗಳು ನಿಮಗೆ ಉಪಯುಕ್ತವೆನಿಸಿದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.